ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾನು ನೋಡಿರೋ ಹಾಗೆ ಪಲ್ಲವಿ ಸಂಗೀತನ ಕಳಿಸಿರ್ತಾಳೆ. ಝಾನ್ಸಿ ಮತ್ತು ರಾಘು ನಡುವೆ ಏನು ನಡೆದಿರ್ಬೋದು ತಿಳ್ಕೊಂಡು ಬಾ ಅಂತ ಹೇಳಿ ಸಂಗೀತನ ಕಳಿಸಿರ್ತಾಳೆ. ಆಗ ಸಂಗೀತ ಝಾನ್ಸಿ ಹತ್ರ ಬಂದು, ಅದಕ್ಕೆ ಏನತ್ಗೆ ತುಂಬಾ ಖುಷಿಯಾಗಿದ್ದೀರಾ? ಹೌದು, ಅಣ್ಣ ನೀನು ಒಂದೇ ರೂಮಲ್ಲಿ ಮಲಗಿದ್ರಂತೆ, ನಿಜನಾ? ಅಣ್ಣ ನಿಮ್ಮನ್ನ ಸುಮ್ಮನೆ ಬಿಟ್ಬಿಟ್ನಾ ಅತ್ಗೆ ಅಂತ ಕೇಳ್ತಾ ಇರುವಾಗ ಝಾನ್ಸಿ, ಹೌದು ಸುಮ್ಮನೆ ಬಿಟ್ಟ ಅಂತ ಹೇಳಿದಾಗ, ಹೌದಾ, ಏನು ನಡೀತು ಅತ್ಗೆ ಅಂತ ಕೇಳಿದಾಗ, ಅದು ನಾನು ನಿಮ್ಮ ಅಣ್ಣನ ರೂಮಿಗೆ ಹೋದ್ನಾ, ನಿಮ್ಮ ಅಣ್ಣನ ಗಟ್ಟಿಯಾಗಿ ಹಗ್ ಮಾಡಿದ್ನಾ ಅಂತ ಹೇಳಿದಾಗ ಸಂಗೀತ, ಹೌದಾ ಹೌದಾ ಅಂತ ಕೇಳ್ತಾ ಇರುವಾಗ, ಹೌದು, ಆದರೆ ನಿಮ್ಮಣ್ಣ ಕುಂಭಕರ್ಣ ಥರ ನಿದ್ದೆ ಮಾಡ್ತಾ ಇದ್ದ ಅಷ್ಟೇ, ಬೆಳಗ್ಗೆನೇ ಎದ್ದು ನೋಡಿದ್ದವನ್ನ ಅಷ್ಟೇ, ಮತ್ತೇನೂ ನಡೆದಿಲ್ಲ ಅಂತ ಹೇಳ್ತಾ ಇರುವಾಗ, ಹೌದಾ ಅತ್ತಿಗೆ ಅಂತ ಹೇಳಿದಾಗ ಅಲ್ಲೇ ಪಕ್ಕದಲ್ಲಿ ನಿಂತಿರೋ ಪಲ್ಲವಿಗೆ ತುಂಬಾ ಖುಷಿಯಾಗುತ್ತೆ. ಅಬ್ಬಾ, ಅಂತೂ ಇಂತೂ ಏನೂ ನಡೆದಿಲ್ಲಲ್ವಾ, ಇನ್ನು ನಾನು ಆರಾಮಾಗಿರ್ಬೋದು, ಇನ್ಯಾವ ಟೆನ್ಷನ್ನು ಇಲ್ಲ ಅಂತ ಪಲ್ಲವಿ ಮಾತಾಡ್ಕೋತಾ ಇರ್ತಾಳೆ. ಈ ಕಡೆ ತುಳಸಿ ರಾಹುಲ್ನ ಕರೆಸಿರ್ತಾಳೆ. ಆಗ ರಾಹುಲ್, ಹೇಳಿ ಮೇಡಮ್ ಏನು ವಿಷಯ ಅಂತ ಕೇಳಿದಾಗ, ಅದು ನಿನ್ಗೆ ಝಾನ್ಸಿ ಅಂದರೆ ಗೊತ್ತಲ್ವಾ ಅಂತ ಕೇಳಿದಾಗ, ಓ ಝಾನ್ಸಿನಾ, ಯಾಕೆ ಗೊತ್ತಿಲ್ಲ ಮೇಡಮ್, ಅವಳಿಂದ ನನಗೆ ತುಂಬಾ ಅವಮಾನ ಆಗಿದೆ, ಸಾಲದಕ್ಕೆ ನಾನು ಜೈಲು ಕೂಡ ಹೋಗಿ ಬಂದಿದ್ದೀನಿ ಅಂತ ಹೇಳಿದಾಗ, ಹಾಗಿದ್ದರೆ ಅವಳ ಮೇಲೆ ನಿಂಗೆ ದ್ವೇಷ ಇಲ್ವಾ, ಅವಳನ್ನ ಜೀವನ ಹಾಳು ಮಾಡಬೇಕು ಅಂತ ನಿಂಗೆ ಅನ್ನಿಸ್ತಾ ಇಲ್ವಾ ಅಂತ ಕೇಳಿದಾಗ, ಯಾಕಿಲ್ಲ ಮೇಡಮ್, ಅವಳಂದರೆ ನನಗೆ ರಕ್ತ ಕುದೀತಾ ಇದೆ, ಯಾವಾಗ ನಾನು ಸೇಡು ತೀರಿಸ್ಕೋತೀನಿ ಅಂತ ನಾನು ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ ಇರುವಾಗ, ಹೌದಾ ರಾಹುಲ್, ಹಾಗಿದ್ದರೆ ನಿಂಗೆ ಒಳ್ಳೆ ಆಪರ್ಚುನಿಟಿ ಕೊಡ್ತೀನಿ, ಯಾಕಂದರೆ ಆ ಝಾನ್ಸಿ ಜೀವನನ ಹಾಳು ಮಾಡೋಕ್ಕೆ ನಾನೇ ಒಂದು ಒಳ್ಳೆ ಪ್ಲ್ಯಾನ್ನ ಕ್ರಿಯೇಟ್ ಮಾಡಿದ್ದೀನಿ, ಅದಕ್ಕೆಲ್ಲ ನಾನು ಎವಿಡೆನ್ಸ್ನು ಕ್ರಿಯೇಟ್ ಮಾಡಿಟ್ಟಿದ್ದೀನಿ, ನಿನಗೆ ಕೊಟ್ಟರೆ ಅದನ್ನೆಲ್ಲ ತೋರಿಸಿ ಅವಳ ಜೀವನನ ಹಾಳು ಮಾಡಿಬಿಡು, ಅವಳು ಕ್ಯಾರೆಕ್ಟರ್ಲೆಸ್ ಅಂತ ಅವ್ರ ಮನೆಯವ್ರಿಗೆಲ್ಲರಿಗೂ ತೋರಿಸ್ಬಿಡು, ಯಾಕಂದರೆ ಅವಳು ರಾಘವೇಂದ್ರ ಅನ್ನೋ ಒಂದು ಇನ್ನೋಸೆಂಟ್ ಟ್ರೆಡಿಷ್ನಲ್ ಹುಡುಗನ್ನ ಮದುವೆ ಆಗಿದ್ದಾಳೆ, ಸಾಲದಕ್ಕೆ ಅವ್ರ ಮನೇಲೇ ಹೋಗಿದ್ದಾಳೆ, ಅವ್ರ ಮನೇಲಿ ಅವಳಿರೋದು ಇಷ್ಟ ಇಲ್ಲ, ಅಂಥವ್ರ ಮನೇಲಿ ಅವಳಿದ್ದಾಳೆ, ಹಾಗಿದ್ಮೇಲೆ ನಿನಗೆ ಕೆಲಸ ಈಸಿ ಆಗುತ್ತೆ ಅಂತ ತುಳಸಿ ಹೇಳ್ತಾ ತಾನು ಕ್ರಿಯೇಟ್ ಮಾಡಿರೋ ಆ ಫೋಟೋಸೆಲ್ಲ ರಾಹುಲ್ ಕೈಗೆ ಕೊಡ್ತಾಳೆ. ರಾಹುಲ್ ಆ ಫೋಟೋಸೆಲ್ಲ ನೋಡಿ ಶಾಕ್ ಆಗ್ತಾನೆ. ಏನು ಮೇಡಮ್ ಈ ಥರ ಎಲ್ಲ ತೆಗ್ದಿದ್ದೀರಾ? ನಾನು ಅವಳು ಯಾವತ್ತೂ ಈ ಥರ ನಡ್ಕೊಂಡೇ ಇಲ್ಲ, ಅದು ಇರಲಿ ಅವಳ ನೆರಳನ್ನು ನಾನು ಟಚ್ ಮಾಡಿಲ್ಲ, ಅಂಥದ್ರಲ್ಲಿ ಇಂಥ ಫೋಟೋ ಎಲ್ಲ ಕ್ರಿಯೇಟ್ ಮಾಡಿದಿರಲ್ಲ ಮೇಡಮ್ ಅಂತ ಕೇಳಿದಾಗ, ಮಾಡಿರೋದು ಯಾರು? ತುಳಸಿ. ತುಳಸಿನ ಅಷ್ಟು ಈಸಿಯಾಗಿ ತೊಗೋಬೇಡ, ಯಾಕಂದರೆ ಅವಳನ್ನ ಹಾಳು ಮಾಡಬೇಕು, ಅವಳ ಜೀವನನ ನರಕ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ, ಅವಳು ಯಾವತ್ತಿದ್ರೂ ನನ್ನ ಸೊಸೆನೇ, ಹಾಗಿದ್ಮೇಲೆ ಆ ಮನೆಯಿಂದ ಅವಳನ್ನ ಆಚೆ ತರಬೇಕು, ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ನೀನು ಎಷ್ಟು ಕೆಲಸ ಮಾಡು ರಾಹುಲ್, ನಾನು ಕೊಟ್ಟಿರೋ ಫೋಟೋಸ್ ಎಲ್ಲ ಹೋಗಿ ಅವ್ರ ಮನೇಲಿ ತೋರಿಸು, ಅವಳು ನಾನು ಅಲ್ಲಿ ಅಡ್ಡಾಡಿದ್ದೀವಿ, ಫಾರಿನ್ ಎಲ್ಲ ಟೂರ್ ಮಾಡಿದ್ದೀವಿ, ಹಾಗೆ ಮಾಡಿದ್ದೀವಿ ಹೀಗೆ ಮಾಡಿದ್ದೀವಿ ಅಂತ ಹೇಳಿ ಆ ಮನೆಯವ್ರನ್ನೆಲ್ಲ ಒಪ್ಪಿಸ್ಬಿಡು. ಇಷ್ಟೆಲ್ಲ ಹೇಳಿದ ಮೇಲೆ ತಮ್ಮನೆ ಸೊಸೆ ಈ ಥರ ಎಲ್ಲ ನಡ್ಕೊಂಡಿದ್ದಾಳೆ ಅಂದರೆ ಯಾರು ತಾನೇ ಅವಳನ್ನ ಅವ್ರ ಮನೇಲೇ ಇಟ್ಕೋತಾರೆ, ನಮ್ಮ ಕೆಲಸ ಸಕ್ಸಸ್ ಆಗುತ್ತೆ ಅಂತ ಹೇಳಿದಾಗ ರಾಹುಲ್, ಓ ಆಯಿತು ಮೇಡಮ್, ಇಷ್ಟು ಸಾಕು, ಅವಳನ್ನ ಹೇಗೆ ಆಟ ಆಡಿಸ್ತೀನಿ ಅಂತ ನೋಡ್ತಾ ಇರಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ರಾತ್ರಿ ಆಗುತ್ತೆ, ಎಲ್ಲರೂ ಹಾಲಲ್ಲಿ ಮಲ್ಕೋತಾ ಇರ್ತಾರೆ. ಆಗ ರಾಘುನ ದೊಡ್ಡಪ್ಪ ಕರೀತಾನೆ, ರಾಘು ರಾಘು ಎಲ್ಲಿದೆಯಾ ಬಾರೋ ಅಂತ ಕರೆದಾಗ ದೊಡ್ಡಪ್ಪ ದೊಡ್ಡಪ್ಪ ಅಂದ್ಕೊಂಡು ರಾಘು ಹೊರಗಡೆ ಬರ್ತಾನೆ. ಏನು ಇನ್ನೂ ಮಲ್ಕೊಂಡಿಲ್ವಾ ನೀನು, ಹೋಗು, ನಾವು ಎಚ್ಚರನೇ ಇದ್ದೀವಿ ಈಗ, ಈಗಲೇ ಹೋಗಿ ಬಾಗ್ಲು ಹಾಕ್ಕೊಂಬಿಡು, ಯಾಕಂದರೆ ಆಮೇಲೆ ಝಾನ್ಸಿ ಬಂದು ಒಳಗಡೆ ಹೋಗ್ಬಿಟ್ರೆ ನಾವೇನು ಮಾಡೋಣ, ಎಲ್ಲರ ಮನೇಲಿ ಹೆಣ್ಮಕ್ಳನ್ನ ಕಾದರೆ ನಮ್ಮ ಮನೇಲಿ ಗಂಡು ಮಕ್ಳು ಕಾಯೋ ಕರ್ಮ ನಮಗೇನಪ್ಪ, ನಮ್ಮದೊಂದು ದೊಡ್ಡ ಕತೆ ಅಂತ ಹೇಳ್ತಾ ಇರುವಾಗ ಸರಿ ದೊಡ್ಡಪ್ಪ ಅಂತ ರಾಘು ಒಳಗಡೆ ಹೋಗ್ತಾ ಇರ್ತಾನೆ. ಆಗ ಝಾನ್ಸಿ ಬಂದು, ರಾಘು ಒಂದು ನಿಮಿಷ ತಡಿ ಅಂತ ಹೇಳಿದಾಗ, ಏನು ಮೇಡಮ್ ನಿಮ್ಮದು ಅಂತ ರಾಘು ಕೇಳ್ತಾನೆ. ಅದು ನಾನು ನಿನ್ನ ಹತ್ರನೇ ಮಲಗ್ತೀನಿ, ಯಾಕಂದರೆ ನನ್ನ ರೂಮಲ್ಲಿ ದೆವ್ವ ಬರುತ್ತೆ, ಅದಕ್ಕೆ ನಂಗೆ ಭಯ ಆಗುತ್ತೆ ಅಂತ ಹೇಳಿದಾಗ, ಏನೇ ಏನು ಮಾತಾಡ್ತಾ ಇದೀಯಾ, ನೀನು ಹೋಗಿ ಅವನ ರೂಮಲ್ಲಿ ಮಲಗ್ತೀಯಾ ಅಂತ ಅಜ್ಜಿ ಹೇಳ್ತಾಳೆ. ಆಗ ಝಾನ್ಸಿ, ಅದೇನು ತಪ್ಪಜ್ಜಿ, ನಾನು ನನ್ನ ಗಂಡನ ರೂಮಲ್ಲಿ ತಾನೇ ಮಲಗೋದು ಅಂತ ಹೇಳಿದಾಗ, ಏನೇ ಹೀಗೆ ಕೇಳ್ತಾ ಇದೀಯಾ, ಇಲ್ಲೇ ಬಂದು ಬಿದ್ಕಬಾರೆ, ಇಲ್ಲಾಂದರೆ ನಿಮ್ಮ ಮನೆಗೆ ಹೋಗ್ಬಿಡು, ಅಲ್ಲಿ ಆರಾಮಾಗಿ ಮಲ್ಕೋವಂತೆ ಅಂತ ಹೇಳಿದಾಗ, ಏನು ನೀವು ಪದೇ ಪದೇ ಮನೆಗೆ ಹೋಗು ಮನೆಗೆ ಹೋಗು ಅಂತೀರಾ, ನಾನೇನು ಹೋಗಲ್ಲ, ನಾನು ಇಲ್ಲೇ ಮಲಗ್ತೀನಿ ಅಂತ ಬಂದು ಅಜ್ಜಿ ಪಕ್ಕಕ್ಕೆ ಮಲಗೋಕೆ ಬರ್ತಾಳೆ ಪಾಪ ಝಾನ್ಸಿ. ಆಗ ಮಂಜುಳಾ ಪಲ್ಲವಿ ಹತ್ರ ಜಾಗ ಇರೋದನ್ನು ನೋಡಿ ಝಾನ್ಸಿ ಅಲ್ಲಿ ಮಲ್ಕೋಕೆ ಬಂದಾಗ, ಏಯ್ ನನ್ನ ಮಗಳ ಪಕ್ಕಕ್ಕೆ ಮಲ್ಕೋಬೇಡ, ಈ ಕಡೆ ಬಂದು ಬಿದ್ಕಳೆ ಅಂತ ಅಜ್ಜಿ ಮತ್ತು ತನ್ನ ನಡುವೆ ಜಾಗ ಇರೋದರಲ್ಲಿ ಝಾನ್ಸಿನ ಮಲಗಿಸ್ತಾರೆ. ಆಗ ಝಾನ್ಸಿ ನಿದ್ದೆಯಲ್ಲಿ ಹೋಗಿ ಅಜ್ಜಿ ಮೇಲೆ ಕಾಲು ಹಾಕ್ತಾ ಇರ್ತಾಳೆ. ಅಜ್ಜಿಗಂತೂ ಇವಳು ವೇಟು ತಡೆಯೋಕ್ಕಾಗದೆ ಒದ್ದಾಡ್ತಾ ಇರ್ತಾಳೆ ಅಜ್ಜಿ. ಸಾಲದಕ್ಕೆ ಝಾನ್ಸಿ ಅಜ್ಜಿ ಕುತ್ತಿಗೆನೇ ಹಿಡ್ಕೊಂಡು ಗಟ್ಟಿಯಾಗಿ ತಬ್ಕೊಂಡ್ಬಿಡ್ತಾಳೆ. ಆಗ ಅಜ್ಜಿ ಬಿಡೇ ಬಿಡೇ ಉಸಿರು ಕಟ್ತಾ ಇದೆ ಬಿಡೇ ಅಂತ ಹೇಳಿದರು ಕೇಳ್ತಾನೆ ಇರೋದಿಲ್ಲ ಝಾನ್ಸಿ. ಪಾಪ ಝಾನ್ಸಿಗೆ ಎಚ್ಚರನೇ ಇರೋದಿಲ್ಲ ಅಂದಮೇಲೆ ಇನ್ನೆಲ್ಲಿಂದ ಕೇಳೋದು. ಆಗ ಮಂಜುಳಾ ಎದ್ದು, ಏ ಏನೇ ಏನು ಮಾಡ್ತಾ ಇದೀಯಾ, ಇಷ್ಟು ದಿನ ಆದರೂ ನಾನೇ ಒಂದಿನ ನಮ್ಮ ಅತ್ತೆ ಮೇಲೆ ಕಾಲು ಹಾಕಿಲ್ಲ, ಅಂಥದ್ರಲ್ಲಿ ನೀನು ಅವಳ ಮೇಲೆ ಕಾಲು ಹಾಕಿದೀಯಾ, ಎದ್ದೇಳೆ, ಇಲ್ಲಾಂದ್ರೆ ನಮ್ಮ ಅತ್ತೆನ ಸಾಯಿಸ್ಬಿಡ್ತೀಯ ನೀನು ಅಂತ ಅಂತ ಝಾನ್ಸಿನ ಎಷ್ಟು ಎಬ್ಸೋಕೆ ಟ್ರೈ ಮಾಡಿದರು ಝಾನ್ಸಿ ಎದ್ದೇಳೋದೇ ಇಲ್ಲ. ಆಗ ಅಜ್ಜಿ ಇನ್ನು ಹೀಗೆ ಮಲ್ಕೊಂಡ್ಬಿಟ್ರೆ ನಾನು ಸಾಯಿಸ್ಬಿಡ್ತಾಳೆ ಝಾನ್ಸಿ ಅಂದ್ಕೊಂಡು ಹೋಗಿ ಸೋಫಾ ಮೇಲೆ ಕೂತು ಬಿಡ್ತಾಳೆ. ಅಲ್ಲೇ ಕೂತು ನಿದ್ದೆ ಮಾಡೋಕ್ಕೂ ಶುರು ಮಾಡಿಬಿಡ್ತಾಳೆ ಅಜ್ಜಿ. ಆಗ ಹಾಗೆ ಬರ್ತಾ ಬರ್ತಾ ಮಂಜುಳ ಮೇಲೆ ಕೈ ಹಾಕಿ ಕಾಲು ಹಾಕಿ ಮಲ್ಗೋಕೆ ಶುರು ಮಾಡಿಬಿಡ್ತಾಳೆ. ಆಗ ಮಂಜುಳಾನು ಹೆದರಿ ಯಾಕಪ್ಪ ಇವಳು ಸವಾಸ ಅಂತ ಹೋಗಿ ಅಜ್ಜಿ ಹತ್ರ ಕೂತು ಅವಳು ನಿದ್ದೆ ಮಾಡೋಕೆ ಶುರು ಮಾಡ್ತಾಳೆ. ಹಾಗೆ ಉರುಳಾಡ್ತಾ ಉರುಳಾಡ್ತಾ ಝಾನ್ಸಿ ಪಲ್ಲವಿ ಹತ್ರ ಬಂದು ಪಲ್ಲವಿಗೆ ಕಪಾಳಕ್ಕೆ ಫಡಾರನ್ನ ಹೊಡಿತಾಳೆ. ಅಯ್ಯೋ ಅಯ್ಯೋ ಅಲ್ಲಿ ನೋಡಿ ಅತ್ತೆ, ಇವಳಿಗೇನು ಬಂದಿದೆ ದೊಡ್ಡ ರೋಗ, ಹೋಗಿ ಪಲ್ಲವಿಗೆ ಮುಖಕ್ಕೆ ಬೇರೆ ಹೊಡಿತಾ ಇದ್ದಾಳೆ, ಅವಳ ಮೇಲೆ ಕಾಲು ಬೇರೆ ಹಾಕಿದ್ದಾಳೆ, ಏನಪ್ಪ ಇವಳು ಈ ಥರ ಮಾಡ್ತಾ ಇದ್ದಾಳೆ ಅಂದಮೇಲೆ ಬೆಳಗ್ಗೆವರೆಗೂ ನಮ್ಮ ನಿದ್ದೆ ಖಂಡಿತ ಅಂತ ಅನ್ಕೋತಾ ಇರುವಾಗ ಪಲ್ಲವಿ ಮೇಲೆ ಕಾಲು ಹಾಕ್ತಾ ಇರ್ತಾಳೆ ಝಾನ್ಸಿ.
ಆಗ ಪಲ್ಲವಿ, ಏ ಎತ್ತೆ ಕಾಲ್ನ ಎತ್ತೆ ಕಾಲ್ನ ಅಂತ ಎಷ್ಟು ಹೇಳಿದ್ರು ಝಾನ್ಸಿ ಬಿಡೋದೇ ಇಲ್ಲ. ಹಾಗೆ ಕಾಲು ಕೈ ಹಾಕ್ತಾ ಪಡಾರ್ ಪಡಾರ್ ಅಂತ ಇರಿಟೇಟ್ ಮಾಡ್ತಾನೆ ಇರ್ತಾಳೆ. ಈ ಸೀನಂತೂ ನೋಡೋಕ್ಕೆ ತುಂಬಾ ಮಜವಾಗಿರುತ್ತೆ. ಝಾನ್ಸಿ ಪಲ್ಲವಿಗೆ ಕಾಟ ಕೊಡ್ತಿರೋದನ್ನು ನೋಡಿ ಮಂಜುಳು, ಅಯ್ಯೋ ಇವಳೇನು ಪಲ್ಲವಿ ಹತ್ರ ಹೋಗಿ ಹೀಗೆಲ್ಲ ಮಾಡ್ತಾ ಇದ್ದಾಳೆ ಅಂತ ಓಡ್ ಹೋಗಿ ಝಾನ್ಸಿನ ದುಗ್ಸೋಕೆ ಹೋಗ್ತಾಳೆ. ಅದೇ ಟೈಮಿಗೆ ಝಾನ್ಸಿ ಇವಳನ್ನೇ ದುಗಿಸ್ಬಿಡ್ತಾಳೆ. ಆಗ ಮಂಜುಳ ದಡಾರನೆ ಈ ಕಡೆ ತಿರುಗಿ ಬಿದ್ದುಬಿಡ್ತಾಳೆ. ಬೇಡ ಬೇಡ ಇವಳು ಸವಾಸ, ನಾವು ಹೋಗಿ ಅಲ್ಲೇ ಕೂತ್ಬಿಡೋಣ ಅಂತ ಪಲ್ಲವಿನ ಕರ್ಕೊಂಡೋಗಿ ಸೋಫಾ ಹತ್ರ ಕೂತು ಅಲ್ಲೇ ತೂಗುಡಿಸ್ಕೊಂಡು ನಿದ್ದೆ ಮಾಡ್ತಾ ಇರ್ತಾರೆ. ಈಗ ಉಳಿದಿರೋದು ದೊಡ್ಡಪ್ಪ ಮತ್ತು ದೊಡ್ಡಮ್ಮ. ಹಾಗೆ ತೆಳ್ಕೊಂಡು ತೆಳ್ಕೊಂಡು ಝಾನ್ಸಿ ದೊಡ್ಡಮ್ಮನ ಹತ್ರ ಬರ್ತಾಳೆ. ಆಗ ದೊಡ್ಡಮ್ಮನ್ನ ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾಳೆ. ಆಗ ದೊಡ್ಡಮ್ಮ, ರೀ ರೀ ಎದೇಳ್ರಿ, ಇಲ್ಲಿ ನೋಡ್ರಿ ಈ ಝಾನ್ಸಿ ಯಾವ ಥರ ಮಾಡ್ತಾ ಇದ್ದಾಳೆ, ಎದೇಳ್ರಿ ಅಂತ ಹೇಳಿದಾಗ, ಅಯ್ಯೋ ಇಷ್ಟೇ ತಾನೇ, ಕಾಲ ಕಡೆಗೆ ಹಾಕಿ ಮಲ್ಕಳೆ ಅಂತ ದೊಡ್ಡಪ್ಪ ಹೇಳ್ತಾನೆ. ಅಯ್ಯೋ ಇವಳೇನ್ರಿ ಬಿಡ್ತಾನೆ ಇಲ್ಲ, ಎಷ್ಟು ಗಟ್ಟಿಯಾಗಿ ಹಿಡಿದಿದ್ದಾಳೆ, ಬಿಡಿಸ್ರಿ ಬಿಡಿಸ್ರಿ ಅಂತ ಕೇಳಿದಾಗ ಝಾನ್ಸಿ ಯಾವುದೇ ಕಾರಣಕ್ಕೂ ದೊಡ್ಡಮ್ಮನ ಬಿಡೋದೇ ಇಲ್ಲ. ಸಾಲದಕ್ಕೆ ಕೈ ಕಾಲೆಲ್ಲ ಹಾಕಿ ಎಳೆದಾಡ್ತಾ ಇರ್ತಾಳೆ. ಆಗ ದೊಡ್ಡಪ್ಪ ಮತ್ತು ದೊಡ್ಡಮ್ಮ ಹೆದರ್ಕೊಂಡು ಅವರು ಹೋಗಿ ಸೋಫಾ ಹತ್ರ ಕೂತ್ಬಿಡ್ತಾರೆ. ಈ ಸೀನಂತೂ ನೋಡೋಕ್ಕೆ ಸಖತ್ ಮಜವಾಗಿರುತ್ತೆ. ಸೊ ಎಲ್ಲರೂ ಬಿದ್ದು ಬಿದ್ದು ನಗಬೇಕು, ಆ ಥರ ಒಂದು ಸೀನ್ ಕ್ರಿಯೇಟ್ ಮಾಡಿಬಿಡ್ತಾಳೆ ಝಾನ್ಸಿ. ಈ ಕಡೆ ತುಳಸಿ ನಾಗಾರ್ಜುನ್ ಮತ್ತು ಪ್ರಣವ್ ಹತ್ರ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ನಾನು ಮಾಡಿರೋ ಪ್ಲ್ಯಾನಿಗೆ ಆ ಝಾನ್ಸಿ ಅಲ್ಲಾಡಿ ಹೋಗ್ಬಿಡ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಆ ಫೋಟೋಸ್ ಎಲ್ಲ ಅವ್ರ ಮನೆಯಲ್ಲಿ ತೋರಿಸಿದ್ರೆ ಖಂಡಿತ ಅವಳನ್ನ ಆ ಮನೆಯಲ್ಲಿ ಇಟ್ಕೊಳ್ಳೋಂಗಿಲ್ಲ. ಅಂದಮೇಲೆ ಅವಳು ನನ್ನ ಮಗನ ಕಾಲಿಗೆ ಬಂದು ಬೀಳಬೇಕು, ನನ್ನ ಮನೆ ಸೊಸೆನೇ ಆಗಬೇಕು ಅಂತ ಹೇಳ್ತಾ ಇರುವಾಗ ನಾಗಾರ್ಜುನ್, ಅಲ್ಲ ಝಾನ್ಸಿ, ನೀನು ಇಷ್ಟೊಂದೆಲ್ಲ ಆವಾಗಿಂದ ಮಾಡ್ತಾನೇ ಇದೀಯಾ ಪ್ಲ್ಯಾನು, ಒಂದಾದರೂ ವರ್ಕೌಟ್ ಆಗಿದೆಯಾ? ಹಾಗಿದ್ಮೇಲೆ ಇದು ವರ್ಕೌಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ಯಾ? ಇಂಥ ಮನೆ ಹಾಳು ಕೆಲಸ ಮಾಡೋದ್ರಲ್ಲಿ ನೀನು ನಂಬರ್ ಒನ್ ಅಲ್ವಾ, ಅದಕ್ಕೆ ನಿನಗೆ ದೇವರು ಒಳ್ಳೇದು ಮಾಡಲ್ಲ. ಅಂದಮೇಲೆ ಈ ಸಾರಿ ಒಳ್ಳೇದು ಮಾಡ್ತಾನೆ ಅಂತ ನೀ ಅಂದ್ಕೊಂಡಿಯಾ? ಖಂಡಿತ ಇಲ್ಲ, ಈ ಪ್ಲ್ಯಾನು ವರ್ಕೌಟ್ ಆಗಲ್ಲ. ಅವಳೊಂದರೆ ಅವ್ರು ಹೊರಗಡೆ ಹಾಕಿದ್ರು ಕೂಡ ಅವಳೇನು ನಿಮ್ಮ ಮನೆಗೆ ಬಂದು ಬೀಳ್ತಾಳಾ? ಅವಳು ಯಾವತ್ತೂ ನಿಮ್ಮ ಹತ್ರ ಬರಲ್ಲ, ನೆನಪಲ್ಲಿಟ್ಕೋ ಅಂತ ಹೇಳಿ ನಾಗಾರ್ಜುನ್ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಪಾಪ ರಾತ್ರಿ ಇಡೀ ನಿದ್ದೆ ಇಲ್ಲದೆ ಮನೆಯವರೆಲ್ಲರೂ ತುಂಬಾ ಪೇಚಾಡ್ತಾ ಇರ್ತಾರೆ. ಆಗ ದೊಡ್ಡಪ್ಪ, ಅಯ್ಯೋ ಮಂಜುಳಾ, ಕಾಫಿನಾದರೂ ತಂದು ಕೊಡಮ್ಮ, ಆ ಕಾಫಿ ಕುಡಿದು ನಿದ್ದೆ ಮಬ್ಬಾದರೂ ಹೋಗುತ್ತೆ ಏನೋ ಅಂತ ನೋಡ್ತೀನಿ, ತೊಗೊಂಬಾ ಅಂತ ಹೇಳಿದಾಗ ಮಂಜುಳಾ ಎಲ್ರಿಗೂ ಕಾಫಿ ಕೊಡ್ತಾಳೆ. ಎಲ್ಲರೂ ಕಾಫಿ ಕುಡಿತಾ, ಅಲ್ಲ ಝಾನ್ಸಿ ರಾತ್ರಿ ಎಲ್ಲರನ್ನೂ ಎಷ್ಟೆಲ್ಲ ಆಟ ಆಡಿಸ್ಬಿಟ್ಲು, ನಾವೇ ಅವಳಿಗೆ ಕಾಟ ಕೊಟ್ಟು ಓಡಿಸ್ಬೇಕು ಅಂದ್ಕೊಂಡ್ರೆ ಅವಳೇ ನಮಗೆ ವಾಪಸ್ ಕಾಟ ಕೊಟ್ಬಿಟ್ಲಲ್ಲ ಅಂತ ಹೇಳ್ತಾರೋ ದೊಡ್ಡಮ್ಮ. ನನಗೇನೋ ಅವಳು ಉದ್ದೇಶಪೂರ್ವಕವಾಗಿಯೇ ನಮಗೆಲ್ಲ ಈ ಥರ ಮಾಡಿರ್ಬೋದು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ ದೊಡ್ಡಪ್ಪ, ಏನೇ ಆಗಲಿ ರಾತ್ರಿ ಎಲ್ಲ ನಿದ್ದೆ ಕೆಟ್ಟಿದ್ದು ನಾವೇ ಅಲ್ವಾ ಅಂತ ಮಾತಾಡ್ತಾ ಇರ್ತಾರೆ. ಆಗ ಹೊರಗಡೆಯಿಂದ ರಾಹುಲ್ ಬರ್ತಾನೆ. ನಮಸ್ಕಾರ ನಮಸ್ಕಾರ ಅಂತ ಹೇಳಿದಾಗ, ಯಾರಪ್ಪ ಯಾರು ನೀನು ಅಂತ ದೊಡ್ಡಪ್ಪ ಕೇಳ್ತಾನೆ. ಅದು ನಾನು ರಾಹುಲ್ ಅಂತ, ನಾನು ಝಾನ್ಸಿನ ನೋಡೋಕೆ ಬಂದಿದ್ದೀನಿ ಅಂತ ರಾಹುಲ್ ಹೇಳ್ತಾನೆ. ಏನು ಝಾನ್ಸಿನ ನೋಡೋಕೆ ಬಂದಿದ್ದೀಯಾ? ಯಾರಪ್ಪ ನೀನು, ಅವಳಿಗೆ ನೀನೇನಾಗಬೇಕು ಅಂತ ದೊಡ್ಡಪ್ಪ ಕೇಳಿದಾಗ, ಅದನ್ನೇನು ಕೇಳ್ತೀರಾ ಅಂತ ಅಳೋಕೆ ಶುರು ಮಾಡ್ತಾನೆ ರಾಹುಲ್. ಯಾಕಪ್ಪ ಯಾಕೆ ಅಳ್ತಾ ಇದೀಯಾ ಅಂತ ಎಲ್ಲರೂ ಕೇಳಿದಾಗ, ಅದು ನಾನು ಝಾನ್ಸಿನ ತುಂಬಾ ಪ್ರೀತಿ ಮಾಡ್ತಾಯಿದ್ದೆ, ಅವಳು ನನಗೆ ಮದುವೆ ಮಾಡ್ಕೋತೀನಿ ಅಂತ ಹೇಳಿ ಮೋಸ ಮಾಡಿದ್ಲು. ನಾವು ತುಂಬ ದಿವಸ ಗಂಡ ಹೆಂಡತಿ ಥರ ಬಾಳಿ ಬದುಕಿದ್ದೀವಿ ಅಷ್ಟೇ, ತಾಳಿ ಒಂದು ಕಟ್ಟಿಲ್ಲ ಅವಳಿಗೆ. ನಾನು ಅವಳನ್ನ ತುಂಬಾ ಪ್ರೀತಿ ಮಾಡ್ತಾಯಿದ್ದೆ, ಆದರೆ ಅವಳು ಇವತ್ತು ಇಲ್ಲಿ ನಿಮ್ಮ ಹತ್ರ ಖುಷಿ ಖುಷಿಯಾಗಿದ್ದಾಳೆ ನನ್ನ ಮರೆತು. ಅವಳನ್ನ ಕರಿತೀರಾ ಸ್ವಲ್ಪ ಅಂತ ಹೇಳಿದಾಗ, ಇಲ್ಲ ಅವಳು ಹೊರಗಡೆ ಹೋಗಿದ್ದಾಳೆ ಅಂತ ಹೇಳಿದಾಗ, ಹೌದಾ, ಅವಳಂತೂ ನಂಗೆ ತುಂಬಾ ಮೋಸ ಮಾಡಿದ್ದಾಳೆ, ಅವಳಿಂದ ನನಗೆ ತುಂಬಾ ಅನ್ಯಾಯ ಆಗಿದೆ, ಸಾಲದಕ್ಕೆ ನಿಮಗೂ ಮೋಸ ಮಾಡ್ತಾ ಇದ್ದಾಳೆ ಅಂತ ರಾಹುಲ್ ಹೇಳ್ತಾ ಇರ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.